ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಫ್ರೆಂಡ್ಸ್, ಇವತ್ತು ಗುರುವಾರ. ಇವತ್ತು ರಾಘವೇಂದ್ರ ಸ್ವಾಮಿ ರಾಯರ ಪೂಜೆಯನ್ನು ಮಾಡ್ತಾಯಿದ್ದೀನಿ. ರಾಯರ ಪೂಜೆಯನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ರಾಯರಿದ್ದಾರೆ, ನಿಜವಾಗಲಿಯೂ ರಾಯರಿದ್ದಾರೆ, ಇದು ಸತ್ಯ. ಒಂದು ಇವ್ರ ಪವಾಡ ಅಂತ ಕೂಡ ಹೇಳ್ಬೋದು. ಈ ವಿಡಿಯೋವನ್ನು ಕೊನೆ ತನಕ ನೋಡ್ಕೊಂಬನ್ನಿ ಫ್ರೆಂಡ್ಸ್. ನೀವು ರಾಯರ ಗುರುವಾರ ಪೂಜೆ ಮಾಡಿರಿ. 21 ವಾರ, 9 ವಾರ. ನಿಮಗೇನೇನು ಕಷ್ಟಗಳಿದೆಯೋ, ನಿಮಗೇನೇನು ಸಮಸ್ಯೆಗಳಿದ್ದಾವೆ, ನಿಮಗೇನು ಬೇಕು ಎಲ್ಲ ರಾಯರು ಕೊಡ್ತಾರೆ. ಯಾವಾಗಲೂ ರಾಯರಿದ್ದಾರೆ ರಾಯರಿದ್ದಾರೆ ಅಂತ ಹೇಳ್ಕೊಳ್ಳಿ. ರಾಯರಿಗೆ ಕಷ್ಟಗಳಿದ್ದಾವೆ ಅಂತ ಹೇಳ್ಬೇಡ್ರಿ. ಕಷ್ಟಗಳಿಗೆ ರಾಯರಿದ್ದಾರೆ ಅಂತ ಹೇಳ್ಕೊತ ನೀವು ಪೂಜೆಯನ್ನು ಮಾಡಿ, ಎಲ್ಲರಿಗೂ ನಿಮಗೂ ಒಳ್ಳೆಯದಾಗುತ್ತೆ. ಆಮೇಲೆ ನಮಗೆಲ್ಲವನ್ನು ರಾಯರು ಕೊಡ್ತಾರೆ. ರಾಯರನ್ನು ಯಾವಾಗಲೂ ನಮ್ಮ ಮನಸ್ಸಿನಲ್ಲಿ ನೆನೆಸ್ಕೊಳ್ತಾ ಇರಬೇಕು. ರಾಯರಿದ್ದಾರೆ, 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 ಜೈ ಶ್ರೀರಾಮ್ ಅಂತ ನೆನೆಸ್ಕೊಳ್ಬೇಕು. ರಾಯರದ್ದು ಮೂರ್ತಿ ನಮ್ಮ ಮನೇಲಿ ಚಿಕ್ಕದಿದೆ, ಅದಕ್ಕೆ ಒಂದು ಮಾಡ್ತಾಯಿದ್ದೀನಿ. ಒಂದು ದೊಡ್ಡ ಫೋಟೋ ತೊಗೊಂಬಂದ್ಬಿಟ್ಟು ಮಾಡ್ತೀನಿ ಇನ್ನು ಮುಂದೆ. ನೆಕ್ಸ್ಟ್ ವಾರ ಇನ್ನು ಮಾಡ್ತೀನಿ. ಈಗ ಸಣ್ಣದಾಗಿ ಮೂರ್ತಿ ಪೂಜೆ ಮಾಡ್ತೀನಿ. ತುಂಬ ಹೂವು ಇಡೋಕ್ಕಾಗಲ್ಲ, 2-3 ಹೂವು ಇಡ್ಬೋದಷ್ಟೇ. ನಮ್ಮ ಗಾರ್ಡನಲ್ಲಿ ತುಂಬ ಹೂ ಬಿಡ್ತವೆ, ಆದರೂ ನಾನು ರಾಯರಿಗೆ ಇಡೋಕ್ಕಾಗ್ತಾಯಿಲ್ಲ. ಬೇರೆ ಎಲ್ಲ ಫೋಟೋಗಳಿಗೆ, ಬೇರೆ ಎಲ್ಲ ದೇವ್ರುಗಳಿಗೆ ಇಡ್ತಾಯಿದ್ದೀನಿ. ನೆಕ್ಸ್ಟ್ ಇನ್ನೊಂದು ವಾರ, ನೆಕ್ಸ್ಟ್ ಮೂರನೇ ವಾರದಲ್ಲಿ ನಾನು ದೇವ್ರ ಫೋಟೋಗಳನ್ನ ಚೆನ್ನಾಗಿ ಹೂವಿನ ಹಾರ ಎಲ್ಲ, ಹೂವಿನ ಹಾರವನ್ನು ಹಾಕ್ತೀನಿ ಕಟ್ಟಿಬಿಟ್ಟು. ಈಗ ಚಿಕ್ಕದಾಗಿ ಮಾಡಿದ್ದೀನಿ, ಏನು ಅಂದ್ಕೊಳ್ಬೇಡಿ.
ಶ್ರೀ ಗುರು ರಾಘವೇಂದ್ರಾಯ ನಮಃ. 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 ರಾಯರೇ, ನನಗೆ ಆರೋಗ್ಯದ ಸಮಸ್ಯೆ ಇದೆ, ಇನ್ಮೇಲೆ ಆರೋಗ್ಯ ಸಮಸ್ಯೆ ಇರೋದಿಲ್ಲ ಅಂತ ನಾನಿದ್ದೇನೆ ಅಂತ ನಾನಿದ್ದೇನೆ ಅಂತ ನೀನು ಆಶೀರ್ವಾದ ಮಾಡು, ಪ್ರಸಾದವನ್ನು ಕೊಡು ರಾಯರೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರೇ, ನನಗೆಲ್ಲ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಕೊಡು. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಜೈ ಶ್ರೀರಾಮ್. ನಾನಿಗೆ ಪೂಜೆ ಮಾಡಿದಾಗ ನಾನು ಪ್ರಸಾದವನ್ನು ಕೇಳಿದೆ, ಹೂವು ಕೊಡು ಅಂತ. ಆ ಬಿಳಿ ಹೂವನ್ನು ನನಗೆ ಕೊಟ್ಬಿಡ್ತು. ಎಷ್ಟು ಚೆನ್ನಾಗಿ ಕೊಡ್ತು ಅಂದರೆ ನಿಜವಾಗಿ ಆಶ್ಚರ್ಯವಾಯಿತು. ನನ್ನ ಆರೋಗ್ಯ ಎಲ್ಲ ಸುಧಾರಿಸುತ್ತೆ ಅಂತ ಅಂದ್ಕೊಂಡೆ, ನನ್ನ ಆರೋಗ್ಯ ಚೆನ್ನಾಗಿರುತ್ತೆ ಅಂತ, ನಾನಿದ್ದೀನಿ ಅಂತ ಕೊಡು ಅಂತ ಕೇಳ್ಕೊಂಡಿದ್ದೆ. ಖಂಡಿತವಾಗಿ ಹೂವು ಕೊಡ್ತು. ಅದು ವಿಡಿಯೋ ಮಿಸ್ ಆಗ್ಬಿಡ್ತು, ನಾನು ವಿಡಿಯೋ ಆಫ್ ಮಾಡಿದ್ದೆ, ಆವಾಗ ಅದು ಹೂವು ಕೊಡ್ತು. ಹಲೋ ಫ್ರೆಂಡ್ಸ್, ಎಲ್ಲ ನೀವು ಕೂಡ ಇದೇ ರೀತಿಯಾಗಿ ಪೂಜೆ ಮಾಡಿ, ನಿಮಗೂ ಕೂಡ ರಾಯರು ಆಶೀರ್ವಾದ ಮಾಡ್ತಾರೆ. ಗುರುವಾರ ಮಾಡಿ.